ಸರ್.
ಹೇಳಿ.
ಹಾಯ್ ಅಂತ ಕಳಿಸಿದೆ ಸರ್ ನಿಮಗೆ.
ಕಳ್ಸಿದೆ ಅದು ರವೀಂದ್ರ ನಂಬರ್ ಕಳ್ಸಿನಲ್ಲ, ರವೀಂದ್ರ ನಂಬರ್ ಗೊತ್ತಾ?
ಹಾಂ, ಇದೆ ಎಪ್ಪತ್ಮೂರಲ್ಲ ಸರ್?
ಹೌದೌದು, ಅವರಿಗೆ ಫೋನ್ ಮಾಡಿ.
ಹಾಂ ಸರ್.
ಅವ್ರು ಕಳ್ಸಿಕೊಡ್ತಾರೆ, ಅದೇ ತರ ಟೈಪ್ ಮಾಡಿಸಿ.
ಹಾಂ ಸರ್, ಈಗ
ಅವ್ರು ಸ್ವಿಚ್ ಆಫ್ ಅವ್ರು ಸ್ವಿಚ್ ಆಫ್ ಬರ್ತಾ ಇದೆ ಅಂತ ಕಾಣಿಸುತ್ತೆ.
ಸ್ವಿಚ್ ಆಫ್ ಆಗಿದೆ ಸರ್. ಈಗ ಅವರಿಗೂ ಮಾಡಿದ್ದೆ ನಾನು.
ಹಾ.
ಈಗೆಲ್ಲ ನಾನು ಸ್ಟೇಷನಿಂದ ಹೋಗಿ ಹೊರಗೆ ಬರೋದ್ರೊಳಗೆ ಎಲ್ಲ ಊರಿಗೆಲ್ಲ ಫೋನ್ ಹೋಗಿದೆ, ಎಲ್ಲ ಸಂಘದವ್ರು ಫೋನ್ ಮಾಡಿದ್ದಾರೆ.
ಹಾ, ಏನಂತೆ?
ಏ ಮಂದಣ್ಣ ಅವರೇ, ನಿಮಗೆ ನಾವು ಟೈಮಿಂಗ್ ಕೊಟ್ಟಿದ್ವಲ್ಲ, ಎರಡರಿಂದ ಒಂದ್ ದಿನ ಮಟ ಟೈಮ್ ಕೊಟ್ಟಿದ್ವಲ್ಲ, ಒಂದನೇ ತಾರೀಕು ಮಟ.
ಹ್ಮ್.
ನೀವು ನಿಮ್ ಜೋಡಿ ನಾವು ಮಾತಾಡ್ಬೇಕು, ಈಗ ಏನು ಮಾತಾಡಲ್ಲ, ನಾಳೆ ನಾವು ಇವತ್ತೇ ಬನ್ನಿ ಮೇಡಮ್ ಮಾತಾಡೋಣ, ಅದಕ್ಕೇನಿದೆ, ನಾ ಸ್ಟೇಷನಿಗೆ ಬಂದಿದ್ದೇನೆ, ನಿಮಗೆಲ್ಲ ಬಂದಿರ್ಬೋದು, ನಾವು ಅದಕ್ಕೇನಿಲ್ಲ ಮಾತಾಡೋಣ ಬನ್ನಿ ಅಂದೆ ನಾನು.
ಹ್ಮ್. ಹ್ಮ್.
ಅದಕ್ಕೆ ಇಲ್ಲ, ನಾವು ನೈಟ್ ಬರಲ್ಲ, ಬೆಳಗ್ಗೆನೆ ಬಂದು ನಿನ್ ಜೋಡಿ ಮಾತಾಡ್ತೇವಿ, ನೀನು ಸ್ಟೇಷನ್ ಮಠ ಹೋಗಿದೆ ಅನ್ನೋದು ನಮಗೆ ಸುದ್ದಿ ಬಂದಿದೆ ಅಂತ ಅಂದ್ರು. ಅಲ್ಲ ಹೊರಗೆ ಬಂದು ಇಲ್ಲಿ ಒಂದ್ ಹತ್ತು ಮೈಲು ಒಂದ್ ಮೂ ಇನ್ನೂರು ಮೈಲಿನೂ ಬಂದಿಲ್ಲ ಸರ್ ನಾನು. ಅಲ್ಲ
ಹಾ.
ಅಲ್ಲ ಈಗ ಫೋನ್ ಮಾಡ್ತಾ ಇದ್ದಾರೆ ಸರ್.
ಅಷ್ಟೊತ್ತಿಗೆ ಸ್ಟೇಷನ್ ಎಲ್ಲ ಫೋನ್ ಮಾಡಿ ಹೇಳ್ತಾ ಇದ್ದಾರೆ.
ಅದೇ ಸರ್, ಅದಕ್ಕೆ ನಾನು ಬ್ಯಾಡಗಿಯಲ್ಲಿ ಕಂಪ್ಲೇಂಟ್ ಕೊಡಕ್ಕೆ ನನಗೆ ಇದಾಗ್ತದೆ. ಎಲ್ಲ ಲಿಂಕ್ ಇದೆ ಸರ್ ಇದು ನಮ್ಮ ಊರಿಗೆ.
ಹಾ.
ಹಾ, ಭಾಳ ಎಲ್ಲ ಗ
ನೀವು ಅಲ್ಲಿ ಬೆ- ಆಯ್ತಲ್ಲ, ಇವಾಗ ನೀವು ಹೋಗಿದ್ದೀರಲ್ಲ, ತಗೊಂಡು ನಾಳೆ ನೇರವಾಗಿ ಇವತ್ತು ಹೋಗಿದ್ದೀರಲ್ಲ, ಎಸ್ ಪಿ ಹತ್ರನೇ ಹೋಗಿ.
ಹ್ಞೂ ಸರ್. ಹ್ಞೂ ಸರ್.
ಎಸ್ ಪಿ ಹತ್ರ ಕೊಡಿ, ಏನಂತ ಕೇಳಿದ್ರೆ ಈ ತರ ಆಗಿದೆ ಅಂತ ಹೇಳಿ, ಇಂಥ ಠಾಣೆಯಲ್ಲಿ ಈ ತರ ಆಗಿದೆ, ನನಗೆ ಹೊರಗೆ ಬರ್ತಾ ಇರುವಾಗ ಇಷ್ಟೊತ್ತಿಗೆ ಅಷ್ಟ ಧರ್ಮಸ್ಥಳ ಗ್ರಾಮವ್ರದ್ದು ಎಲ್ಲರೂ ಕರೆ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಅದ್ ಅದೇ ಸರ್,
ಹಾ.
ಒಂದೊಂದು ಪ್ರಿಂಟ್ ಒಂದು ಪ್ರಿಂಟ್.
ಇವರೇ ದೂರು ಕೊಟ್ರೆ ನಮಗೆ ದ- ಇದಿಲ್ಲ, ಯಾವ್ದಂತ ಹೇಳಿದ್ರೆ ಒಂದು ರಕ್ಷಣೆ ಇಲ್ಲ.
ಹಾಂ ಸರ್.
ಹಾ.
ಅಲ್ಲ ಈಗ ಅವ್ರದ್ದು ಅಲ್ಲ ಈಗೆಲ್ಲ ಈಗೆಲ್ಲ ನಾ ಊರಿಗೆ ಹೋದೊಳಗೆ ಈಗೆಲ್ಲ ಅಂಗಳ ಬಂಗಳ ಆಗಿದೆ. ಈಗ ಸ್ಟೇಷನ್ ಮಠ ಹೋಗಿ ಈ ನಮ್ಮೂರ್ ಹಿರಿಯರಿಗೆ ಫೋನ್ ಮಾಡಿದ್ದಾರೆ ಬ್ಯಾಡಗಿ ಸ್ಟೇಷನ್ ಇಂದ ಸರ್. ಈಗ ಈಗ ಧರ್ಮಸ್ಥಳ ಸಂಘದ ಬಗ್ಗೆ ಕಂಪ್ಲೇಂಟ್ ಕೊಡಕ್ ಬಂದಿದ್ದಾನೆ ನಿಮ್ಮ ಊರಿದವನು ಅಂತ ಹೇಳಿದ್ದಾರೆ.
ಹ್ಮ್.
ಈಗ ಈಗೆಲ್ಲ ಅದು ಏನಾಗ್ಬಿಟ್ಟಿದೆ, ಒಬ್ರಿಂದ ಒಬ್ರಿಗೆ ಎಲ್ಲ ಕಿವಿಗೆ ಬಿದ್ದ್ಬಿಟ್ಟಿದೆ ಅದು.
ಹಾ. ಹಾ.
ಈಗೆಲ್ಲ ಫೋನ್ ಬರಕ್ ನಿಂತ್ಬಿಟ್ಟಿದ್ದಾವೆ ನನಗೆ.
ಹ್ಮ್. ಪೊಲೀಸರು ಈ ತರ ಆದ್ರೆ ಏನ್ ಮಾಡೋದು?
ಅದೇ ಸರ್, ಅದಕ್ಕೆ ಈ ತಡನೇ ಇಲ್ಲ.
ಆ
ಅದ್- ಅಂದ್ರೆ ನಾನು ಅನ್ಲಿಲ್ವಾ ನಮ್ಮೂರು ಪೊಲೀಸ್ ಒಬ್ರು ಅದಾರೆ ಅಂತ.
ಏನು ಪೊಲೀಸರನ್ನೆಲ್ಲ ಇವರೇ ಧರ್ಮಸ್ಥಳದವ್ರು ನೇಮಕ ಮಾಡಿರೋದಾ? ಅಲ್ಲಿರೋ ಗೂಂಡಾಗಳ ನೇಮಕ ಮಾಡಿರೋದು?
ಅದೇ ಸರ್, ನನಗೆ ಆ ಮೇಡಮ್ ಅವ್ರು ಸ್ವಚ್ಛ ಅಂದ್ರು.
ಸರ್ಕಾರ ತಾನೇ ಸಂಬಳ ಕೊಡ್ತಾ ಇರೋದು ಅವರಿಗೆ. ನಿಮ್ಮ ರಕ್ಷಣೆ ಅಲ್ಲ, ನಿಮ್ಮ ರಕ್ಷಣೆ ತಾನೇ ಅವ್ರು ಮಾಡ್ಲಿಕ್ಕಿರ್ಬೇಕಾದ್ದು.
ಈ ಮೇಡಮ್ ಅವ್ರು ಏನಂದ್ರು, ಬ್ಯಾಡಗಿ ಪೊಲೀಸ್ ಮೇಡಮ್ ಅವರು, ಇವರು ಪೇದೆ ಪೇದೆಯವರು, ಆ ಮೇಡಮ್ ಅವರೇ, ನಾನು ಒಂದು ಕಂಪ್ಲೇಂಟ್ ಕೊಡೋಕ್ ಬಂದಿದ್ದೇನೆ.
ಹಾ. ಹಾ.
ನಾನು ಆರ್ ನನಗೆ ಸಂಘ ಕಟ್ಟೋಕಾಗದೆ ನನ್ನ ಮನೆಯಲ್ಲಿ ಎರಡು ಮಾನಸಿಕ patient, B P sugar patient ಎಲ್ಲ ಆದರೆ, ಮತ್ತೆ ನನ್ನ ಮಗಳಿಗೆ ಮತ್ತೆ ಅದು ಎಲ್ಲ ಕಾಯಿಲೆ ಇದ್ರೆ ನಾನು ಎಲ್ಲ ಮಾ ಶಿವಮೊಗ್ಗದ ಮೇಘನ ಆಸ್ಪತ್ರೆ ಎಲ್ಲ ತೋರಿಸಿ ತೋರ್ಸೋಕಾಗದೆ ನಾನು ಇದಕ್ಕೆ ಹೋಗಿ ನಾನು ಅಡ್ಮಿಟ್ ಅಡ್ಮಿಟ್ ಆಗಿ ನಾನು ಆರು ತಿಂಗಳ ಕುಂದಾಪುರನಲ್ಲಿ ದುಡಿದು ಲಾಸ್ಟಿಗೆ ಊರಿಗೆ ಬಂದು ಅವ್ರ ದುಡ್ಡು ಅವ್ರಿಗೆ ಮುಟ್ಸೋಣ ಅಂತ ಬಂದ್ರೆ ಇವರು ಈಗ ಸಡನ್ ಆಗಿ ಐವತ್ ಸಾವಿರನು ಕಟ್ಟು ಮು- ಮತ್ತೆ ಕಂತ್ ಬಾಕಿನೂ ಕಟ್ಟು ಅಂತ ನಿಂತ್ ಬಿಟ್ಟಿದ್ದಾರೆ, ಲೆಕ್ಕಿಲ್ಲ.
ಒಂದ್ ನಿಮಿಷ ಮಾಡಿ, ಆ ಮಗುವನ್ನೆಲ್ಲ ಕರ್ಕೊಂಡು ಯಾರು ಪೊಲೀಸರು ಕಂಪ್ಲೇಂಟ್ ತಗೊಂಡು ಅವ್ರಿಗೆ ಕೊಟ್ಬಿಡಿ ಅವರಿಗೆ.
ಕಂಪ್ಲೇಂಟ್ ತಗೊಳ್ಳಿಲ್ಲ ಮೇಡಮ್ ಅವ್ರು, ನಡಿ ಅಂತ ಅಂದ್ಬಿಟ್ರು ನನಗೆ ಒಂದ್.
ಆ ನಡಿ ಅಂತ ಹೇಳಿ ಅವ್ರಿಗೆ ಕರ್ಕೊಂಡು ಹೋಗಿ ಕೊಡಿ. ಇನ್ನು ಇಷ್ಟೆಲ್ಲ ಹಾಸ್ಪಿಟಲ್ ಖರ್ಚಾಗಿ ಆಗ್ತಾ ಇಲ್ಲ, ಇಲ್ಲ ಅಂತ ಹೇಳಿ ಅವರಿಗೆ ಕೊಡಿ, ನೀವೇ ನೋಡ್ಕೊಳ್ಳಿ ಅಂತ ಹೇಳಿ.
ಹಾಂ ಸರ್. ಅದೇ ಸರ್, ಒಂದು ನೀವು ಪ್ರಿಂಟ್ ಒಂದು ಚೆನ್
ಏನ್ ಅವರ ರಕ್ಷಣೆ ಜನರ ರಕ್ಷಣೆಗಿರೋದಾ ಅದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಯೋಜನೆ ರಕ್ಷಣೆಗಿರೋದು ಅದು? ಅದ ರೌಡಿಗಳು ತಿ- ಶಾಮೀಲಾಗಿರೋದು ಇವರು.
ನೀವು ಒಂದು ನಾಳೆ ನನ್ನ ತಂದೆ ತಾಯಿ, ನಮ್ಮ ವೈಫು, ನಮ್ಮ ಅಕ್ಕ ತ- ಅಕ್ಕವ್ರಿಗೆ ಎಲ್ಲರೂ ಕರ್ಕೊಂಡು ನಾನು ಹಾವೇರಿ ಡೈರೆಕ್ಟ್ ಎಸ್ ಪಿ ಆಫೀಸ್ಗೆ ಹೋಗ್ತೇನೆ ಸರ್.
ಎಸ್ ಪಿ ಹೋಗಿ.
ನನಗೆ ಒಂದು ಪ್ರಿಂಟ್ ಒಂದು ಚೆನ್ನಾಗಿ ಒಂದು ಒಂದು ರೆಡಿ ಮಾಡಿ ಒಂದು ಫೋನಿಗೆ ಕಳಿಸಿದ್ರೆ ನಾನು ಬೇಕಾ ಹಾಂ ಕಳಿಸಿ ಸರ್.
ನಾನು ಕಳ್ಸಿ ಕಳ್ಸಿ ಕಳ್ಸ್ಕೊಡ್ತೀನಿ ಬಿಡಿ, ಕಳ್ಸ್ಕೊಡ್ತೀನಿ.
ನಾನು ಹ್ಞೂ ಸರ್.
ನಾಳೆ ಎಸ್ ಪಿ ಆಫೀಸ್ಗೆ ಹೋಗಿ ಎಸ್ ಪಿಗೆ ನೇರವಾಗಿ ಕೊಡಿ, ಇಲ್ಲ ಆಮೇಲೆ ನೋಡೋಣ.
ಅದೇ ಅದೇ ಸರ್. ಇಲ್ಲಿ ಬ್ಯಾಡಗಿಯಲ್ಲಿ ಇವ್ರು ಬ್ಯಾಡಗಿ ಪೊಲೀಸರು ಇವೆಲ್ಲ ಲಂಚ ಅಲ್ಲ, ಇವ್ರೆಲ್ಲ ಹತ್ತು ಇಪ್ಪತ್ತು ರೂಪಾಯಿ ಕೈ ಚಾಚಾರ ಸರ್ ಇವರು.
ಹಾ, ಇವಾಗ ನೋಡಿ ನಾನು ಮಾತಾಡಿ ಎಷ್ಟು ನೀಟಾಗಿ ಮಾತಾಡ್ತಾ ಇದ್ದ.
ಹತ್ ಈಗ ನಿಮ್ ಮುಂದೆ ಹಂಗ್ ಮಾತಾಡ್ಬಿಟ್ಟು ಎಲ್ಲ ಫೋನ್ ಮಾಡಿ ಎಲ್ಲ ಊರಿಗೆ ಅಂದಿದ್ದಾರೆ.
ಹಾ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆಗಾರರು?
ಈಗ ಊರಲ್ಲಿ ಇದು ಈಗ ಊರಲ್ಲಿ ದೊಡ್ಡ ದಾನ್ಲಿ ಮಾಡ್ತಾರೆ. ಈಗ ಈ ಕಂಪ್ಲೇಂಟ್ ಕೊಟ್ಟು ಬಂ
ಆ ಪೊಲೀಸರ ಪೊಲೀಸರ ಅಂತ ಅವರ ಹೆಸರು ಇಟ್ಬಿಟ್ಟು ಎಸ್ ಪಿಗೆ ದೂರು ಕೊಡೋಣ.
ಅದೇ ಈಗ ಕೊಟ್ಟು ಬಂದಿದ್ದೇನೆ ಸರ್ ನಾನೀಗ ಕಂಪ್ಲೇಂಟ್.
ಹಾ, ಏನೇ ಇವತ್ತಿನ ಹೆಚ್ಚು ಕಮ್ಮಿ ಆದ್ರೂ ಅವರೇ ನೇರ ಹೊಣೆಗಾರರಾಗಿರ್ತಾರೆ.
ಈಗ ಅವ್ರು ಅವ್ರು ತಗೊಳ್ಳಿಲ್ಲ. ಅದೇ ಅದೇ ಒಂದು ನೀವು ಒಂದು ಪ್ರಿಂಟ್
ಅದಕ್ಕೇನೆ ನಮ್ಮ ಉಡುಪಿ ಎಸ್ ಪಿ ತರ ಇರುವ ಎಸ್ ಪಿ ಅವರಲ್ಲಿ ಬೇಕು, ಆವಾಗ ಮಾತ್ರ ಎಲ್ಲ ಸರಿ ಆಗುದು. ಅವ್ರ ತರ ಎಸ್ ಪಿ ಅವರೆಲ್ಲ ಸಿಗಿ ತುಂಬಾ ಕಷ್ಟ ಇದೆ.
ಅದೇ ಅದೇ ಸರ್. ಸರ್ ಅದೊಂದು ಕಳಿಸಿ.
ಇನ್ನೂ ಇನ್ನೂ ಗೊತ್ತಿಲ್ಲ ಅವರು ಎಷ್ಟು ಒಳ್ಳೆಯವರಂತೆ. ಎಲ್ಲ ಪೇಪರ್ ಅಲ್ಲಿ ಕೆಲವರು ಬರ್ಲಿಕ್ಕೆ ಮಾತ್ರ ಇರೋದು. ಅಂತವರ ಎಸ್ ಪಿ ಅವರ ಸಿಕ್ಕಿದ್ರೆ ಪುಣ್ಯವಂತರು ಅಂತವರಲ್ಲ.
ಅದೇ ಒಂದು ಸರ್. ಹ್ಞೂ ಸರ್, ಏನು ಅದಕ್ಕೆ ಸರ್ ಸ್ವಲ್ಪ ಕಳಿಸ್ಕೊಡ್ತೀರಾ ಸರ್ ನನಗೆ ಅದು?
ಹಾ, ನೋಡ ಮಾತಾಡಿ ಸರ್. ಸರ್ ಕಳ್ಸ್ಕೊಡ್ತೀನಿ ಕಳ್ಸ್ಕೊಡ್ತೀನಿ. ಹಾ, ಸರಿ ಸರಿ, ಓಕೆ.
ಸರ್ ಜಲ್ದಿ ಆಯ್ತು ಸರ್. ನಾನು ಓಕೆ.
ಇವತ್ತು ಮನೆಗೆ ಹೋಗಿ ಏನಾದ್ರು ಫೋನ್ ಮಾಡಿ, ಆ ಥರ ಮನೆಗೆ ಬಂದ್ರೆ ಫೋನ್ ಮಾಡಿ.
ಹಾಂ ಸರ್. ಆಯ್ತು ಸರ್, ಆಯ್ತು.
ಸರಿ, okay.
Hello sir. Hello.
ಅಲ್ಲ, ನಿಮ್ಮ ಜಿಲ್ಲೆ ಯಾವ್ದು ಹೇಳಿ?
ಹ್ಞೂ ಸರ್. ಏನು ಸರ್?
ಜಿಲ್ಲೆ ಜಿಲ್ಲೆ
ಜಿಲ್ಲೆ ಬ್ಯಾ ತಾಲೂಕು ಬ್ಯಾಡಗಿ ಸರ್, ಜಿಲ್ಲಾ ಹಾವೇರಿ.
ಹಾವೇರಿ ಜಿಲ್ಲೆ, ಬ್ಯಾಡಗಿ ತಾಲೂಕು, Police station police ಠಾಣೆ,
ತಾ ಹ್ಞೂ sir. Byadgi police station sir.
Byadgi police station.
ಹ್ಞೂ ಸರ್.
ಸರಿ, ಓಕೆ ಸರ್.
ಆಯ್ತು. ಹಲೋ
ಹಲೋ.
ಸರ್, ಇಲ್ಲಿ ಸ್ಟೇಷನಿಗೆ ಬಂದಿದ್ದೆ ನಾನು, ಪೊಲೀಸರು ಬಂದ ಅಂತ ಮಾತಾಡಿದ್ದೆ ನಾನೀಗ.
ಹಾ
ಅವರು ನೀನು ನಮಗೆ ಕೇಳಿ ತಗೋಸ್ಕೊಂತಿದ್ಯಾ, ಅವರೇ ನಿನ್ನ ಮೇಲೆ ಕೇಸ್ ಮಾಡಿದ್ರೆ ಏನು ಮಾಡ್ತೀಯ, ಅದು ಹೆಂಗೆ ನೀವು ನೀವು ನೀವೇ ಮಾಡ್ಕೊಂಡಿರೋದು, ನೀವು ನೀವೇ ಮಾಡ್ಕೋಬೇಕು, ಇಲ್ಲಿ ಸ್ಟೇಷನ್ ಮಟ್ಟ ಬರಬೇಡ ಅಂತ.
ಹಾ ಹಾ ಸರಿ, ಹೋಗಿ ನೇರವಾಗಿ ಅಲ್ಲಿದ್ದಾರಾ ಪೊಲೀಸರು?
ಹಾಂ ಅದೇ ರೀ.
ಕೊಡ್ತೀರಾ ಒಂದು ನಿಮಿಷ?
ಕೊಟ್ಟೆನು ನಾ ಸರ್. ಸರ್.
ಹಲೋ,
ಹಲೋ ಸರ್, ನಮಸ್ತೆ.
ನಮಸ್ತೆ, ಹೇಳ್ರಿ ಸರ್.
ಸರ್, ನನ್ನ ಹೆಸರು ಜಯಂತ್ ಟಿ ಅಂತ, ಬ್ಯಾಂಗ್ಳೂರಿಂದ.
ಸರ್ ಹೇಳಿ.
ಆ, ನೀತಿ ಸ- ಸಂಘಟನೆ ರಾಜ್ಯಾಧ್ಯಕ್ಷರು ಹಾಗೂ ಆರ್ ಟಿ ಕಾರ್ಯಕರ್ತರು.
ಸರ್ ಹೇಳಿ ಹೇಳಿ.
ಸರ್, ಅದೇನು ಸರ್ ಕಂಪ್ಲೇಂಟ್ ತಗೊಳ್ಳ ಅಂತ ಹೇಳಿದ್ರೆ ಏನು ವಿಷಯ ಸರ್ ಅದು?
ಇವ್ರು ಕಂಪ್ಲೇಂಟ್ ಅಂತಂದು ಏನು ಹೇಳಿಲ್ಲ ಸರ್.
ಹಾ
ಇವ್ರು ಏನು ಹೇಳ್ತಿದಾರ, ನಾನು ಸಂಘದಿಂದ ಒಂದು ಎರಡು ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದೆ, ಆರು ತಿಂಗಳ ನಾನು ಕಟ್ಟಲಿಲ್ಲ, ಡ್ಯೂ ಇತ್ತು.
ಹಾ ಹಾ
ಬಟ್ ಒಂದು ವರ್ಷದ ಕಟ್ಟಿದ್ದ ಅಮೌಂಟನ್ನು ಲೆಸ್ ಮಾಡಿ ಬೇರೆ ಏನು ಜಾಸ್ತಿ ಅಮೌಂಟ್ ಹೇಳ್ತಿದಾರೆ ಅವರು.
ಹಾ
ನಾನು ಎರಡರಲ್ಲಿ ಯಾವುದಾದ್ರೂ ಒಂದು ಕಟ್ತೀನಿ ಅಂತಂದು ಹೇಳಿದೆ.
ಹ್ಮ್
ಅವರೆಲ್ಲ ಅಮೌಂಟನ್ನು ಈಗ ಕಟ್ರಿ ಅಂತಿದಾರ, ನನಗೆ ಟೈಮ್ ಬೇಕು ಅಂತಂದು ಕೇಳಿದೇನೆ ರೀ, ಅವ್ರು ಕೇಳ್ತಿಲ್ಲ ಅಂತಂದು ಅಂತಿದ್ದಾರೆ ಇವ್ರು ಅಷ್ಟೇ.
ಹಾ
ಆಲ್ಮೋಸ್ಟ್ ಅಲ್ಲಿ ಅವ್ರನ್ನ ಕುತ್ಕೊಂಡು ಅವರಲ್ಲೇನೋ ಬಗೆಹರಿಸ್ಕೋಬೋದಿತ್ತೇನೋ ಅಂತ ವಿಚಾರ.
ಓಕೆ, ಏನಿಲ್ಲ ಇವರಿಗೆ ಮನೆ ಹತ್ರ ಸರ್, ಯಾರಿಗೂ ಮನೆ ಹತ್ರ ಹೋಗಿ ಟಾರ್ಚರ್ ಕೊಡ್ಲಿಕ್ಕಿಲ್ಲ.
ಇದು ಕಂಪ್ಲೇಂಟ್ ಏನಂತ ಈ ಕಂಪ್ಲೇಂಟ್ ಏನಂತ ತಗೊಳ್ಳೋಣ ಹೇಳ್ರಿ ಸರ್ ಇದು.
ಅಲ್ಲ, ಮನೆ ಹತ್ರ ಇವರು ಯಾರು ಹೋಗಿ ತೊಂದರೆ ಕೊಡಬಾರಂತ ತಗೊಳ್ಳಿ, ಅವರೇ ಕರೆಸಿ ಮುಚ್ಚಲಿಕ್ಕೆ ಬೆರೆಸ್ಕೊಳ್ಳಿ.
ಹ್ಮ್ ಹ್ಮ್
ಯಾರೋ ಆಪೋಸಿಟ್ ಕಾನೂನು ಪ್ರಕಾರ ಏನಿದ್ರೆ ಅದು ಕೋರ್ಟ್ ನೋಡ್ಕೊಳ್ಳಿ ಅಂತ ಹೇಳಿ ಕೋರ್ಟಿಗೆ ಕೊಟ್ಬಿಡಿ, ಸಿವಿಲ್ ಮ್ಯಾಟ್ರ್ ಇದು.
ಹೌದೌದು.
ಕಾನೂನು ಪ್ರಕಾರ ಏನು ಮನೆ ಹತ್ರ ಇವರಿಗೆ ಇವರು ಏನ್ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ರಾತ್ರಿ ಹನ್ನೆರಡು ಗಂಟೆಗೆ ಮನೆಗೆ ಹೋಗ್ತಾ ಇದಾರೆ, ಬೆಳಿಗ್ಗೆ ಐದು ಗಂಟೆಗೆ ಮನೆಗೆ ಹೋಗ್ತಾ ಇದಾರೆ.
ಹ್ಮ್ ಹ್ಮ್ ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿದ್ರಂತ್ರಿ?
ಟಾಯ್ಲೆಟ್ ಟಾಯ್ಲೆಟ್ ಹೊರಗೆ ಬರ್ಲಿಕ್ಕೆ ಬಿಡ್ತಾ ಇಲ್ಲ. ನಾವು ಸೌಜನ್ಯ ಪರ ಹೋರಾಟಗಾರರು ಒಂದು ಕಡೆಯಿಂದ, ನಮ್ಮ ದಕ್ಷಿಣ ಕನ್ನಡ ಉಡುಪಿ ಕಡೆ ಎಲ್ಲ ದೊಡ್ಡದಾಗಿ ನಡೀತಾ ಇದೆ ಇದು.
ಹಾ ಹಾ ಹಾ
ಇವರ ಬಾಧೆಯಿಂದ ಕಡಿಮೆ ಅಂದ್ರೆ ಒಂದು ಆರರಿಂದ ಏಳು ಸಾವಿರ ಜನ ಸತ್ತಿದ್ದಾರೆ ಇವಾಗ.
ಹೌದು ಸರ್, ಹೌದು ಹೌದು.
ಅದು ಹೊರಗೆ ಜನ ಜನತೆಗೆ ಗೊತ್ತಾಗ್ತಾ ಇಲ್ಲ, ಪ್ರತಿಯೊಬ್ಬರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್
ಆ ಆ ಧರ್ಮಸ್ಥಳ ಅಲ್ಲ ಅದು, ಬಡ್ಡಿ ದಂಧೆ ಮಾಡುವ ಒಂದು ಕ್ಷೇತ್ರ ಅಂತ ಹೇಳ್ಬೋದು ಅದನ್ನು.
ಹ್ಮ್ ಹ್ಮ್ ಹ್ಮ್
ಕ್ಷೇತ್ರ ಮಾಡಿಟ್ಟಿರೋದು.
ಹ್ಮ್
ಆ ಅದಕ್ಕೋಸ್ಕರ ನೀವು ಕೋರ್ಟ್ಗೆ ಹಾಕಿ ಅವ್ರ ಮನೆ ಹತ್ರ ಹೋಗ್ಬಾರ್ದು ಅಂತ ಹೇಳಿ ಅವ್ರನ್ನ ಕರೆಸಿ ಮುಚ್ಚಲಿಕ್ಕೆ ಬರ್ಸಿ sir.
ಆಯ್ತು ಸರ್, ನೋಡೋಣ, ಕಂಪ್ಲೇಂಟ್ ತೊಗೊಂತ ಕಂಪ್ಲೇಂಟ್ ತೊಗೊಂತ ತಗೋರಿ.
Okay okay sir, okay, thank you sir.
Okay okay.